Akashvani Mangaluru. Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದ 9ನೇ ಭಾಗ. ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಮಾತುಕತೆಯಲ್ಲಿ ಪಾಲ್ಗೊಳ್ಳುವವರು ಡಾಕ್ಟರ್ ಅರುಣ್ ಕುಮಾರ್ ಎಸ್ಆರ್.
ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರು ಆಕಾಶವಾಣಿಗಾಗಿ ಅವರ ವಿದ್ಯಾರ್ಥಿಯಾಗಿ ಸಂದರ್ಶನವನ್ನು ಮಾಡಲು ಬಹು ಸಂತೋಷ ಪಡುತ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ನೀವೀಗ ಈ ಪುಸ್ತಕ ಪ್ರಕಟಣೆ ಅಲ್ಲದೆ ಬೇರೆ ಚಟುವಟಿಕೆಗಳೇನು? ಈಗ ನೀವು ಭಾಷಣ ಮಾಡ್ತೀರಿ, ಭಾಷಣಗಳ ಸಂಗ್ರಹ ಮಾಡಿ ಅದರ ಪುಸ್ತಕಗಳನ್ನು,
ಕೆಲವು ಅಲ್ಲ, ಕೆಲವು ಮಾತ್ರ, ಎಲ್ಲ ಭಾಷಣಗಳು ಲೇಖನ ರೂಪಕ್ಕೆ ಬರಲಿಲ್ಲ. ಕೆಲವೇ ಕೆಲವು ಭಾಷಣಗಳು ಲೇಖನ ರೂಪಕ್ಕೆ ಬಂದಂಥದ್ದು.
ಇದು ಕೂಡ ಭಾಷಣಗಳ ಸಂಗ್ರಹವಲ್ಲ ಸರ್, ಅರ್ಥಾಲೋಕ.
ಯಾವುದು? ಗ್ರಂಥಾಲೋಕ.
ಹೌದು,
ಗ್ರಂಥಾಲೋಕ ಪುಸ್ತಕಗಳ ಪರಿಚಯ ಲೇಖನಗಳ ಸಂಕಲನ.
ಅದೇ
ಬೇರೆ ಬೇರೆ ಪುಸ್ತಕಗಳದ್ದು, ಕೆಲವು ಸಂಸ್ಮರಣ ಗ್ರಂಥಗಳಿಗೆ, ಕೆಲವು ಅಭಿನಂದನಾ ಗ್ರಂಥಗಳಿಗೆ, ಕೆಲವು ಪತ್ರಿಕೆಗಳಿಗೆ ಎಲ್ಲ ನಾನು ಬರೆದಂಥದ್ದುಂಟು.
ಪತ್ರಿಕೆಗಳು.
ಕೆಲವು ಸಣ್ಣ ಸಣ್ಣ ಲೇಖನಗಳು, ಕೆಲವು ಸ್ವಲ್ಪ ದೀರ್ಘವಾದ್ದು, ಕೆಲವು ಮುನ್ನುಡಿಗಳು ಉಂಟು. ಅಂತೂ ಎಲ್ಲ ಪುಸ್ತಕಗಳ ಬಗ್ಗೆ ಇರುವುದು. ಗ್ರಂಥಾಲೋಕ ಮಾಡುವಾಗಲೂ ಈ ಆಲೋಕ ಶಬ್ದಕ್ಕೆ ಏನು ಅಂತ ನಾನು ಪುನಃ ನೋಡಿದೆ. ನನಗೆ ಗೊತ್ತಿರಲಿಲ್ಲ ಅದು.
ಓಹೋ,
ಆಲೋಕ ಅಂದರೆ ಬೆಳಕು ಅಂತ ಅರ್ಥ.
ಒಬ್ಬ ನೋಡಿ,
ಈಗ ಧ್ವನ್ಯಾಲೋಕ, ಧ್ವನಿಯ ಬೆಳಕು ಅಂತ ಅರ್ಥ.
ಧ್ವನ್ಯಾಲೋಕ, ಧ್ವನ್ಯಾಲೋಕ. ಹೌದು
ಆಲೋಕ ಯಾವುದರಿಂದ ನೋಡಲ್ಪಡುತ್ತದೆಯೋ ಅದು. ನಾವೊಂದು ವಸ್ತುವನ್ನು ನೋಡ್ತೇವೆ, ಯಾವುದರಿಂದ ನೋಡ್ತೇವೆ? ಕಣ್ಣಿನಿಂದ ನೋಡ್ತೇವೆ ಅಂತ ಹೇಳಬಹುದು.
ಹೌದು,
ಆದರೆ ಬೆಳಕಿನಿಂದ ನೋಡ್ತೇವೆ. ಬೆಳಕು ಇದ್ದರೆ ಮಾತ್ರ ನಮ್ಮ ಕಣ್ಣು ನೋಡಲಿಕ್ಕೆ ಸಾಧ್ಯ.
ನೋಡ್ಲಿಕ್ಕೆ ಸಾಧ್ಯ.
ಆದ್ದರಿಂದ ಬೆಳಕು. ಆದ್ದರಿಂದ ಗ್ರಂಥಾಲೋಕ ಅಂದರೆ ಗ್ರಂಥದ ಬೆಳಕು, ಗ್ರಂಥ ಬೀರುವ ಬೆಳಕು ಅಂತ ಅರ್ಥ. ಅದಕ್ಕೆ ಇನ್ನೊಬ್ಬರು ಕೇಳಿದರು ಆವಾಗ, ಹಾಗಾದರೆ ಗ್ರಂಥದ ಮೇಲೆ ಬೀರಿದ ಬೆಳಕು ಅಂತ ಅರ್ಥ ಆಗಬಹುದಾ ಅಂತ ಕೇಳಿದರು. ಅಂದರೆ ಗ್ರಂಥದ ಬಗ್ಗೆ ಪರಿಚಯ ಮಾಡಿದ್ದಲ್ವ ಅಂತ.
ಕರೆಕ್ಟ್.
ಹಾಂ, ಅದು ಆಗಬಹುದು ಅಂತ ಹೇಳಿದೆ ನಾನು ಅಷ್ಟೇ. ಈ ಥರ ಎಲ್ಲ ಉಂಟು. ಹಾಗೆಯೇ ಒಂದು ಶಬ್ದ ಸಿಕ್ಕಿದರೆ ಅದನ್ನು ನಾವು ಅಷ್ಟಷ್ಟು ವಿಚಾರಿಸಿ ನೋಡಬೇಕಾಗ್ತದೆ.
ಹೌದು ಹೌದು,
ಗ್ರಂಥಗಳು ನಮಗೆ ಡಿಕ್ಷನರಿಗಳು ಯಾವಾಗಲೂ ಬಹಳ ಅಗತ್ಯ. ನಮ್ಮ ಹೊಸ ಕಾಲದಲ್ಲಿ ವಿದ್ಯಾರ್ಥಿಗಳಿಗೆ ನಿಘಂಟುಗಳನ್ನು ನೋಡುವ ಕ್ರಮವನ್ನೇ ಹೇಳಿಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ನಾನು BA ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಅಲ್ಲಿ ತರಗತಿಗಳಿಗೆ ಹೋದಾಗ ನಿಘಂಟುಗಳನ್ನು ತೆಗೆದುಕೊಂಡು ಹೋಗಿ ಅವರಿಗೆ ವಿವರಿಸಿ ಹೇಳ್ತಾ ಇದ್ದೆ, ನಿಘಂಟುಗಳು ಈ ಥರದ್ದುಂಟು, ಇದನ್ನೆಲ್ಲ ಬೇಕಾಗ್ತದೆ ಅಂತ. ಡಿಕ್ಷನರಿ ಅಂದರೆ ಏನು ಅಂತ ಗೊತ್ತುಂಟಾ ಅಂತ ನಾನು ಕೇಳಿದ್ದುಂಟು ವಿದ್ಯಾರ್ಥಿಗಳಲ್ಲಿ, BA ವಿದ್ಯಾರ್ಥಿಗಳು. ಗೊತ್ತುಂಟು ಸರ್ ಅಂತ ಹೇಳಿದರು. ಏನು ಅದು? ಇಂಗ್ಲೀಷ್ ಶಬ್ದಗಳಿಗೆ ಕನ್ನಡದಲ್ಲಿ ಅರ್ಥ ಕೊಟ್ಟಿರ್ತದೆ, ಅದು ನಿಘಂಟು ಅಂತ ಹೇಳಿ ಅಷ್ಟೇ ಗೊತ್ತಿರೋದು. ಇಂಗ್ಲೀಷ್ ಶಬ್ದಗಳಿಗೆ ಕನ್ನಡದಲ್ಲಿ ಅರ್ಥ ಕೊಟ್ಟಿರ್ತದೆ ಅಂತೇಳಿ. ಆವಾಗ ಕೂಡಲೇ ನಾನು ಕೇಳಿದೆ, ಹಾಗಾದರೆ ಕನ್ನಡ ಶಬ್ದಗಳಿಗೆ ಇಂಗ್ಲೀಷ್ನಲ್ಲಿ ಅರ್ಥ ಕೊಟ್ಟ ಯಾವುದಾದ್ರೂ ಪುಸ್ತಕ ಇರಬಹುದಾ ಅಂತ. ಇರಲಿಕ್ಕಿಲ್ಲ ಸರ್. ಯಾಕೆ? ಕನ್ನಡ ಸುಲಭ ಉಂಟಲ್ಲ ನಮ್ಮದೆಲ್ಲ, ಕನ್ನಡ ಶಬ್ದಕ್ಕೆ ಇಂಗ್ಲೀಷ್ನಲ್ಲಿ ಅರ್ಥ ಕೊಡೋದು ಯಾಕೆ?
ಹೌದು,
ಅದನ್ನ ಕನ್ನಡ ಶಬ್ದಕ್ಕೆ ಇಂಗ್ಲೀಷಲ್ಲಿ ಅರ್ಥ ಕೊಟ್ಟ ನಿಘಂಟು ಇರಲಿಕ್ಕಿಲ್ಲ ಹೇಳಿದರು. ಅಂದರೆ ಅವರಿಗೆ ನಿಘಂಟು ಬಗ್ಗೆ ಕಲ್ಪನೆ ಇಲ್ಲ. ನಮ್ಮ ಕಿಟ್ಟೆಲ್ ಡಿಕ್ಷನರಿ ಇರುವಂತಹದ್ದು ಕನ್ನಡ ಶಬ್ದಗಳಿಗೆ ಇಂಗ್ಲೀಷ್ನಲ್ಲಿ ಅರ್ಥ ಕೊಟ್ಟದ್ದು ಈ ಥರ.
ಕಲ್ಪನೆ ಇಲ್ಲ. ಹೌದು, ಅವರು ಮತ್ತೆ ಇಂಗ್ಲೀಷ್ ಶಬ್ದಕ್ಕೆ ಮಾತ್ರ ಅರ್ಥ ಗೊತ್ತಿರಬೇಕಾದ್ದು ಅಂತ ಅವರ ತಲೆಯಲ್ಲಿ.
ಅವರ ತಲೆಯಲ್ಲಿ ಹಾಗೆ. ಅಂದರೆ ಈ ನಿಘಂಟುಗಳ ಅರ್ಥವನ್ನು ನಾವು ಅವರಿಗೆ ತೆಗೆದುಕೊಂಡು ಹೋಗಿ ಅವರು ಬೋಧಿಸಲಿಲ್ಲ. ನಾವು ಕನ್ನಡ ಅಧ್ಯಾಪಕರು ಅದನ್ನು ಮಾಡಲಿಲ್ಲ. ಇದು ಮಾಡಬೇಕಾದಂಥದ್ದು.
ನಿಜವಾಗಿಯೂ
ನಾನು ಇದನ್ನು ಮಾಡಿದ್ದೇನೆ, ಮಾಡಿದಂಥದ್ದುಂಟು. ಮತ್ತು ನಮ್ಮ ಬಗ್ಗೆ, ನಮ್ಮ ಹಿರಿಯರ ಬಗ್ಗೆ ಅವರಿಗೆ ಒಂದು ಪ್ರೀತಿ ಅಭಿಮಾನ ಇರುವ ಹಾಗೆ ಮಾಡಬೇಕಾದ್ದುಂಟು. ನಮ್ಮ ಮನೆಗಳಲ್ಲಿ ಎಷ್ಟೋ ಜನ ಹಿರಿಯರು ತಾವು ಪಟ್ಟಂತಹ ಕಷ್ಟಗಳನ್ನು ಮಕ್ಕಳ ಮುಂದೆ ಹೇಳುವುದಿಲ್ಲ.
ಹೌದು.
ನಾವು ಇಂಥದ್ದು ಹೀಗೆ ಜೀವನದಲ್ಲಿ ಹೀಗೆ ಕಷ್ಟಪಟ್ಟಿದ್ದೇವೆ ಎಂಬುದು ಹೇಳಿಕೊಳ್ಳಿ. ಯಾಕೆ ನಮ್ಮ ಕಷ್ಟ ಅವರಿಗೆ ಯಾಕೆ, ಅವರು ಚೆನ್ನಾಗಿರಲಿ ಈ ಕಾರಣದಿಂದ. ಅದು ಒಂದು ದೃಷ್ಟಿ. ಆದರೆ ನಮ್ಮ ಹಿರಿಯರು ಏನು ಕಷ್ಟಪಟ್ಟಿದ್ದಾರೆ, ನಿಮ್ಮ ಹಿರಿಯರು, ನಿಮ್ಮ ತಂದೆ ಒಂದು ತೋಟ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದಾರೆ, ಹೇಗೆ ಮಣ್ಣು ಹೊತ್ತಿದ್ದಾರೆ, ಕೆಲಸ ಮಾಡಿದ್ದಾರೆ, ಎಷ್ಟು ವರ್ಷದ ದುಡಿಮೆ ಅಲ್ಲಿ ಇದೆ, ಅದರ ಫಲ ಈಗ ನಾವು ಅನುಭವಿಸ್ತಾ ಇದ್ದೇವೆ.
ಎಷ್ಟು ತಪಸ್ಸದು, ದುಡಿಮೆ. ಹೌದು,
ಇದು ನಮ್ಮ ಮನಸ್ಸಿಗೆ ಬೇಕಲ್ಲ, ಗೊತ್ತಾಗಬೇಕಲ್ಲ.
ಖಂಡಿತ
ಗೊತ್ತಾಗಬೇಕಾದ್ರೆ ಅವ್ರು ಹೇಳಿರಬೇಕು. ಇಲ್ಲದಿದ್ದರೆ ಅವರು ಹುಟ್ಟುವಾಗ ಏನುಂಟು ಅದೇ ಸಹಜ ಅಂತ ಭಾವಿಸ್ತಾರೆ, ಹೀಗೆ ಇತ್ತು ಅಂತ.
ಹೌದು.
ಈಗ ಹೊಸ ಕಾಲದವರು ಈ ಕಾರು, ವಿಮಾನ, ರೈಲು ಇದೆಲ್ಲ ಸಹಜವಾಗಿ ಮೊದಲಿಂದಲೇ ಇವೆ ಅಂತ ಗ್ರಹಿಸಿದ ಹಾಗೆ ಇವು ಮೊನ್ನೆ ಮೊನ್ನೆ ಇರಲಿಲ್ಲ. ಈ ಕರೆಂಟು, ವಿದ್ಯುತ್ತು, ದೀಪ ನಮ್ಮ ಬಾಲ್ಯದಲ್ಲಿ ಇರಲಿಲ್ಲ.
ಇರಲೇ ಇಲ್ಲ ಇದು ಯಾವ ವಿಷಯ ಇಲ್ಲ.
ಅದು ಅವ್ರು ಹೇಳಿದರೆ ಅವರಿಗೆ ಆಶ್ಚರ್ಯ ಆಗ್ತದೆ.
ಹೌದು ಹೌದು.
ನಾವು ಶಾಲೆಗೆ ಹೋಗುವಾಗ ಚಪ್ಪಲಿ ಜೋಡು ಹಾಕಲಿಲ್ಲ ಅಂತ ಹೇಳಿದರೆ ಅವರಿಗೆ ಆಶ್ಚರ್ಯ ಆಗ್ತದೆ, ಹಾಗೂ ಒಂದು ಉಂಟಾ ಅಂತೇಳಿ. ಯಾಕೆಂದರೆ ಈಗ ಮಗುವು ಚಪ್ಪಲಿ ಹಾಕಿಯೇ ಇರ್ತದೆ.
ನಾವು ಶಾಲೆಗೆ ಹೋಗುವಾಗ ಗೊರಬೆ ಹಾಕ್ಕೊಂಡೇ ಹೋದವರು ಮಳೆಗಾಲದಲ್ಲಿ.
ಹೌದು, ಅದನ್ನೆಲ್ಲ ಈಗ ಹೇಳಿದರೆ ಗೊತ್ತಾಗಲಿಕ್ಕಿಲ್ಲ.
ಅದೇ ಅದೇ
ಕೊಡೆ ಮೇಲೋ ಗೊರಬೆ ಮೇಲೋ ಅಂತ ನಮ್ಮಲ್ಲಿ ಚರ್ಚಾ ಸ್ಪರ್ಧೆ ಒಂದು ವಿಷಯವಾಗಿದ್ದದ್ದುಂಟು ಎಲಿಮೆಂಟ್ರಿ ಶಾಲೆಯಲ್ಲಿ.
ಓಹೋ,
ಹಂಚಿನ ಮನೆ ಮೇಲೋ ಸೋಗೆ ಮನೆ ಮೇಲೋ, ಈ ಥರದ ವಿಷಯಗಳು ಮಕ್ಕಳಲ್ಲಿ ಚರ್ಚೆಗೆ ಆಗಿದ್ದಂಥದ್ದುಂಟು.
ಸೋಗೆ ಮನೆ ಮೇಲೂ.
ಹೀಗೆ ನಮ್ಮ ಹಿರಿಯರು ಹೇಗಿದ್ದರು ಅಂತ ಹೇಳೋದು ಗೊತ್ತು ಬೇಕು.
ಹೌದು
ಅದಕ್ಕೆ ಬೇಕಾಗಿ ನಾನು ಈ ಉದಾಹರಣೆಯನ್ನು ಹೇಳಿದಂಥದ್ದುಂಟು. ಉದಾಹರಣೆಗೆ ಒಂದು ಮಾತು ಹೇಳಿಬಿಡ್ತೇನೆ. ಇದು 13ನೇ ವರ್ಷಕ್ಕೆ ಬಂದಿದ್ದೀರಿ ವಿದ್ಯಾಭ್ಯಾಸಕ್ಕೆ ಅಂತ ಹೇಳೋದು ನಾವು. 12 ವರ್ಷ PUC ಆಗುವಾಗ 12 ವರ್ಷ ಆಯಿತು.
ಹೌದು.
BA 1ನೇ ವರ್ಷಕ್ಕೆ ಬರೋದಾದರೆ, ಪದವಿ 1ನೇ ವರ್ಷಕ್ಕೆ ಬರೋದಾದರೆ 13 ವರ್ಷ.
ಮತ್ತೆ 13 ವರ್ಷ.
13 ವರ್ಷ ಆಯಿತು ನೀವು ವಿದ್ಯಾಭ್ಯಾಸ ಮಾಡೋದು. ನಿಮ್ಮ ತಂದೆ ತಾಯಿಯರು, ನಮ್ಮ ತಂದೆ ತಾಯಿ ಕೂಡ ಸೇರಿದ ಹಾಗೆ, ನಿಮ್ಮ ತಂದೆ ತಾಯಿಯರು ಇಡೀ ಜೀವಮಾನದಲ್ಲಿ ಎಷ್ಟು ಬಟ್ಟೆಗಳನ್ನು ಉಟ್ಟಿದ್ದಾರೋ ಅಷ್ಟು ಬಟ್ಟೆಗಳನ್ನು ನೀವು ಈ 13 ವರ್ಷದಲ್ಲಿ ಉಟ್ಟು ಎಸೆದು ಆಗಿದೆ. ಅಷ್ಟು ಉಪಯೋಗ ಮಾಡಿ ಆಗಿದೆ, ಉಟ್ಟು ಎಸೆದು ಆಗಿದೆ. ಆಲೋಚನೆ ಮಾಡಿ ನಿಮ್ಮ ತಂದೆ ತಾಯಿ ಎಷ್ಟು ಮಿತ ಜೀವನ ಮಾಡಿದ್ದಾರೆ ಅಂತ ಹೇಳೋದು ಅನ್ನೋದು ನಿಜ ಅಲ್ವೇ?
ಹೌದು ಹೌದು,
ವರ್ಷಕ್ಕೆ ಒಂದು ಸಲ 2 ಬಟ್ಟೆ ತೆಗೆದುಕೊಂಡ್ರೆ ಆಯಿತು ನಮ್ಮ ಹಿರಿಯರಿಗೆ. ಅದು ನಿಮ್ಮ ಹಿರಿಯರಿಗೂ ಇರ್ಬೋದು, ನಮ್ಮ ಹಿರಿಯರಿಗೂ ಇರ್ಬೋದು, ಅಷ್ಟೇ ಇದ್ದದ್ದು, ಅದಕ್ಕಿಂತ ಹೆಚ್ಚು ಇಲ್ಲ.
ಖಂಡಿತ ಖಂಡಿತ.
ಒಂದು ಮಡಕೆ ಒಡೆದು ಹೋದರೆ ಆ ಇನ್ನೊಂದು ಮಡಕೆ ತರಬೇಕಾದರೆ ಬಹಳ ಕಷ್ಟ. ನಮ್ಮ ಅಮ್ಮ ಮಡಕೆ ತೂತಾದಾಗ ಹತ್ತದ್ದನ್ನು ನೋಡಿದ್ದೇನೆ ನಾನು ನನ್ನ ಬಾಲ್ಯಕಾಲದಲ್ಲಿ.
ಹೌದು
ಮಡಕೆ ಒಡೆದೋಯ್ತು ಅಂತೇಳಿ ಹತ್ತದ್ದು ಹೋಯ್ತಲ್ಲ ಮಡಕೆ, ಇನ್ನೆಲ್ಲಿಂದ?
ಆವಾಗ ಲೋಹದ ಪಾತ್ರೆಗಳಿಲ್ಲ. ಈ ಥರದನ್ನು ನಾವು ನೋಡಿದ್ದೇವೆ. ಇದನ್ನು ಅನುಭವವಾಗಿ ಆದರೂ ನಮ್ಮ ಮಕ್ಕಳಿಗೆ ಹೇಳಿದ್ರಾಯಿತು, ಹೇಳದಿದ್ದರೆ ಅವರಿಗೆ ಗೊತ್ತೇ ಇಲ್ಲ ಅದು.
ಇಲ್ಲ ಅಲ್ಲ, ಅವರು ಹೇಳಿದ್ರು ನಂಬುದು ಇಲ್ಲ ಈಗ.
ಆದರೂ
ಆದರೂ ಒಂದು ಅನುಭವಗಳನ್ನು ಹೇಳಿಕೊಳ್ಬೋದು ಅಂತ ಅಷ್ಟೇ.
ಹೌದು ಹೌದು, ಹಾಗೆ ನಾವು ಹೇಳದೇ ಇದ್ದರೆ ನಾವು ಹೇಳಲಿಲ್ಲ ಅಂತ ಆಗುವುದಿಲ್ವಾ? ನಾವು ಹೇಳಲಿಲ್ಲ ಅಂತ ಆಗ್ಬೋದು, ನಮ್ಮ ಆಗಬಾರ್ದು ನಮ್ಮ ಅನುಭವಗಳನ್ನು. ಹಾಗೆ ಮತ್ತಿನ್ನೇನು ಹೇಳಿ?
ಸರಿ, ಈಗ ಕೊನೆಯ ಪ್ರಶ್ನೆ.
ಕೊನೆಯದ್ದು ಹೇಳಿ.
ಈಗ ನಿಮ್ಮ ಸಂಸಾರದ ಬಗ್ಗೆ ನಾವು ಕೇಳಲಿಲ್ಲ.
ಸಂಸಾರದಲ್ಲಿ ನಮ್ಮ ತಾಯಿ ತಂದೆ ಇದ್ದರು, ನಮ್ಮ ಮಕ್ಕಳಿದ್ದಾರೆ, ಅಜ್ಜ ಅಜ್ಜಿ ಇದ್ದರು.
ಅವರಿದ್ದರು, ಅದೆಲ್ಲ ಇದ್ದರು, ಬಟ್ ಮಡದಿ
ಅಜ್ಜನನ್ನು ನಾನು ನೋಡಲಿಲ್ಲ, ಅಜ್ಜಿಯನ್ನು ನೋಡಿದ್ದೇನೆ.
ಹಾಂ,
ನಮ್ಮ ಅಜ್ಜ ಅಂದರೆ ನಮ್ಮ ತಂದೆಯವರ ತಂದೆ ವಿಷ್ಣು ಭಟ್ರು, ಅವರನ್ನು ನಾನು ನೋಡಲಿಲ್ಲ.
ತಂದೆಯವರ ತಂದೆ. ಹಾಂ,
ಅವರು ತೀರಿಕೊಂಡ ಮೇಲೆ ನಮ್ಮ ತಂದೆಯವರಿಗೆ ಮದುವೆ ಆದ್ದು.
ಓ,
ಆದ್ದರಿಂದ ಅವರು ಮೊದಲೇ ತೀರಿಕೊಂಡಿದ್ದಾರೆ. ಅವರ ಹೆಸರುಗಳನ್ನು ಅಥವಾ ಅವರ ಕೆಲವು ವೈಚಿತ್ರ್ಯಗಳನ್ನೆಲ್ಲ ಕೇಳಿದ್ದೇನೆ ಅಷ್ಟೇ.
ಹ್ಞೂ. ನಿಮ್ಮ ಮಡದಿ ಮಕ್ಕಳ ಬಗ್ಗೆ ಒಂದಷ್ಟು.
ಮಡದಿ ಮಕ್ಕಳು ಇದ್ದಾರೆ, ಮಡದಿ ಇದ್ದಾಳೆ. ಮಡದಿಗೆ ಪದವಿ ವಿದ್ಯಾಭ್ಯಾಸ ಆಗಿದೆ, BSc ವಿವೇಕಾನಂದ ಕಾಲೇಜಿನಲ್ಲಿ ಕಲ್ತದ್ದು ಪದವಿ ವಿದ್ಯಾಭ್ಯಾಸ.
ಅವರು ವಿವೇಕಾನಂದ ಕಾಲೇಜಲ್ಲಿ ಕಲ್ತವರು ಅಂತ. ಹೌದು. ಹ್ಞೂ.
ಆಮೇಲೆ B.Ed ಆದ್ದು ಮತ್ತೆ ಉಮಾಮಹೇಶ್ವರಿ ಅಂತ ಹೆಸರು.
ಅವರು ಉಮಾ.
ಅವರು 7 ಜನ ಹುಡುಗಿಯರು, 2 ಗಂಡು ಮಕ್ಕಳು.
ಹ್ಞೂ.
ನಮ್ಮ ತಂದೆ ತಾಯಿಗೆ 4 ಜನ ಗಂಡು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು. ಅಂದರೆ ದೊಡ್ಡ ಸಂಸಾರ, 8 ಜನ ನಾವು.
ಹೌದು ಹೌದು.
ಅದಕ್ಕೆ ನಮ್ಮ ಮಾವನಲ್ಲಿ ನಾವು ಹೇಳೋದು, ಮಾವ ನೀವು ತುಂಬ ಸ್ತ್ರೀ ಪಕ್ಷಪಾತಿಗಳು, ಎಂಥದ್ದು ಅವರಿಗೆ ಏನು ಅಂತ ಹೀಗೆ ಮಾಡಿದೆ. ನೀವು ಸ್ತ್ರೀ ಪಕ್ಷಪಾತಿಗಳು, ನಮ್ಮ ತಂದೆ ತಾಯಿ ಹಾಗಲ್ಲ, ಸ್ತ್ರೀ ಪುರುಷ ಸಮಾನತೆ ಇರುವವರು. ಏನು ಏನು ಅಂತೇಳಿ ಅವರಿಗೆ ಏನು ಅಂತ ಗೊತ್ತಾಗಲ್ಲ. ನೋಡಿ, ನಮ್ಮ ತಂದೆ ತಾಯಿಗೆ 4 ಜನ ಗಂಡು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು, ಸಮಾನ, ಸ್ತ್ರೀ ಪುರುಷ ಸಮಾನ. ನಿಮಗೆ 7 ಜನ ಹೆಣ್ಣು ಮಕ್ಕಳು, 2 ಜನ ಗಂಡು ಮಕ್ಕಳು.
ಹೆಣ್ಣು ಮಕ್ಕಳು.
ನೋಡಿ ಎಷ್ಟು ಸ್ತ್ರೀ ಪಕ್ಷಪಾತ ನಿಮ್ಮದು. ಓ ಇದು ಅಂತೇಳಿ ಆಮೇಲೆ ನಗಾಡ್ತಾರೆ. ಹಾಗೆ ಹಾಗೆಲ್ಲ ದೊಡ್ಡ ಸಂಸಾರ ಇದ್ದಂಥದ್ದು. ಅವರು ಕೃಷಿಕರು, ಕಷ್ಟದಲ್ಲಿದ್ದಂಥ ಸಂಸಾರ. ನಮ್ಮದು ಕೂಡ ಹಾಗೆ, ಕೃಷಿಕರು, ಸದಾಕಾಲ ದುಡಿಯುವುದು, ಕೆಲಸ ಮಾಡೋದು, ಇದೆಲ್ಲ ಇದ್ದಂಥ ಸಂಸಾರ.
ಶ್ರೀಮತಿ.
ಪತ್ನಿ ಪದವಿ ವಿದ್ಯಾಭ್ಯಾಸ ಆಗಿತ್ತು, ನಮ್ಮ ವಿವಾಹವಾಗುವ ಮೊದಲೇ ಆಗಿತ್ತು. ಆಮೇಲೆ ಅವಳು ಧಾರವಾಡ ವಿಶ್ವವಿದ್ಯಾನಿಲಯದಲ್ಲಿ ಹೊರಗಿನ ವಿದ್ಯಾರ್ಥಿನಿಯಾಗಿ ಸಂಸ್ಕೃತ MA ಮಾಡಿದ್ದಾಳೆ.
ಹಾಂ,
ಆಮೇಲೆ ಅಂಬಾತನಯ ಮುದ್ರಾಡಿಯವರ ಹೆಸರು ನಾವು ಆಗ ಹೇಳಿದೆವು.
ಹೌದು.
ಅವರ ಸಹಯೋಗದಲ್ಲಿ ಹೆಬ್ರಿಯ ಸಮೀಪ ಮುದ್ರಾಡಿಯಲ್ಲಿ ಒಂದು ಹೈಸ್ಕೂಲ್ ಪ್ರಾರಂಭ ಆಯಿತು. ಆ ಹೈಸ್ಕೂಲಿನಲ್ಲಿ ಸಂಸ್ಕೃತ ಅಧ್ಯಾಪನ ಮಾಡಬೇಕು, ನೀವು ಸಂಸ್ಕೃತಕ್ಕೆ ಬನ್ನಿ ಅಂತ ಅವರು ಕರೆದರು ತಾತ್ಕಾಲಿಕ ನೆಲೆಯಲ್ಲಿ. ಹಾಗೆ ಇವಳು ಆ ಶಾಲೆ ಶುರುವಾಗುವ ದಿವಸವೇ ಅಧ್ಯಾಪಿಕೆಯಾಗಿ ಹೋದಳು. ಹೋದಾಗ ಅಲ್ಲಿ ಸಂಸ್ಕೃತಕ್ಕಿಂತಲೂ ಮೊದಲಾಗಿ ಇವಳು ಸೈನ್ಸ್ ವಿದ್ಯಾರ್ಥಿನಿ, ಅಂದರೆ ವಿಜ್ಞಾನ.
ಹೌದು, ವಿಜ್ಞಾನ
ಇಲ್ಲಿ ಗಣಿತ ಪಾಠ ಮಾಡಲಿಕ್ಕೆ ಆಗಬೇಕು, ನೀವು ಮೊದಲು ಗಣಿತ ಪಾಠ ಮಾಡಿ ಮತ್ತು ಸಂಸ್ಕೃತ ನೋಡುವ ಅಂತ. ಸಂಸ್ಕೃತ ಬಿಟ್ಟು ಹೋಯಿತು, ಮಾಡಲಿಲ್ಲ.
ಬಿಟ್ಟು ಹೋಯ್ತು, ಗಣಿತ ಬಂತು.
ಗಣಿತ ಬಂತು, ಗಣಿತ ಅಧ್ಯಾಪಿಕೆಯಾಗಿ ಕೆಲಸ ಮಾಡಿದರು. ಅಲ್ಲಿರುವಾಗಲೇ ಹೊರಗೆ ಎಲ್ಲಿಯಾದರೂ ಕೆಲಸ ಮಾಡ್ತಾ ಇರುವಾಗ B.Ed ಮಾಡಲಿಕ್ಕೆ ಆಗ್ತದೆ ಅಂತ ತಮಿಳುನಾಡಿನ ಒಂದು ಯೂನಿವರ್ಸಿಟಿಯದ್ದು B.Ed ಆಯಿತು.
ಓ,
ಹಾಗೆ B.Ed. ಅವಳಿಗೆ
ಸಂಸ್ಕೃತ MA ಆಗಿದೆ, B.Ed ಆಗಿದೆ.
ಹೌದು, BSc MA B.Ed. ಅದರಿಂದ ನಾನು ಹಾಸ್ಯಪೂರ್ಣವಾಗಿ ಹೇಳುವಂಥದ್ದುಂಟು. ನಾನು BA ಮಾಡಿ MA ಮಾಡಿದ್ದೇನೆ, BA MA ಒಟ್ಟಿಗೆ ಹೇಳುವ ಕ್ರಮ ಇಲ್ಲ. ನೀನು BSc ಮಾಡಿ MA ಮಾಡಿದ ಕಾರಣ BSc MA ಮತ್ತು B.Ed.
ಹೌದು, ಬೇರೆ ಬೇರೆ ಇದು.
ಅದನ್ನು ನಿನಗೆ ಬೇರೆ ಬೇರೆ, ಅದರಿಂದ 3 ಡಿಗ್ರಿ ಉಂಟು ನಿನಗೆ, BSc MA B.Ed. ನಾನದು ಬರೀ MA ಅಷ್ಟೇ.
BA MA BA ಬೇಡ, ಹೌದು, MA.
MA BA MA ಹೇಳೋ ಕ್ರಮ ಇಲ್ಲ. ಹೌದು, MA ನನ್ನದು MA ಮಾತ್ರ, ನಿನ್ನದು BSc MA B.Ed. ನೀನು 3 ಡಿಗ್ರಿ ಹೋಲ್ಡರು, ನಾನು ಒಂದೇ ಡಿಗ್ರಿ ಅಂತ ಹೀಗೆಲ್ಲ ಹೇಳಿದಂತಹದ್ದುಂಟು ತಮಾಷೆ ಮಾಡಿಕೊಂಡು.
ಹಾಂ
ನಮ್ಮ ಮಗ ಅಧ್ಯಾಪನಕ್ಕೆ ಬಂದವನು, ಈಗ ವಿಟ್ಲದಲ್ಲಿ ಸಂಸ್ಕೃತ ಅಧ್ಯಾಪಕನಾಗಿದ್ದಾನೆ ಹೈಸ್ಕೂಲಿನಲ್ಲಿ. ಅವನು ಉಡುಪಿಯ ಸಂಸ್ಕೃತ ಕಾಲೇಜಿನಲ್ಲಿ ಒಂದಷ್ಟು ಸಮಯ ಅಭ್ಯಾಸ ಮಾಡಿದ್ದಾನೆ, ಒಂದು ವರ್ಷದ ಕಾಲ ಅಷ್ಟೇ.
ಹ್ಞೂ
ಆಮೇಲೆ ಇಲ್ಲಿ ಮದ್ರಾಸಿನಲ್ಲಿ ಮೈಲಾಪುರ ಸಂಸ್ಕೃತ ಕಾಲೇಜ್ ಅಂತ ಇದೆ, ಅಲ್ಲಿ ಸಂಸ್ಕೃತ PUC ಆಗಿ ಅಲ್ಲಿಗೆ ಹೋದ್ದು.
ಹ್ಞೂ
ಅಲ್ಲಿ ಆ ವಿದ್ಯಾಲಯದಲ್ಲಿ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಇರುವಂತಹ ಸ್ಥಳ ಅದು. ಬೇರೆ ಬೇರೆ ಶಾಸ್ತ್ರಜ್ಞರು, ವೇದಾಂತ ಶಾಸ್ತ್ರದಲ್ಲಿ ಬೇರೆ, ಜ್ಯೋತಿಷ್ ಶಾಸ್ತ್ರದಲ್ಲಿ ಬೇರೆ, ನ್ಯಾಯಶಾಸ್ತ್ರದವರು ಬೇರೆ, ವ್ಯಾಕರಣಶಾಸ್ತ್ರದವರು ಬೇರೆ, ಅಲಂಕಾರ ಶಾಸ್ತ್ರದವರು ಬೇರೆ, ಹೀಗೆ ಬಹಳ ಹಳೆಯ ವಿದ್ಯಾಲಯ ಕೂಡ ಹೌದು.
ಹೌದು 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 ಹ್ಞೂ
ನಮ್ಮಲ್ಲಿ ನಾನು ಆಗ ಮಾತಾಡ್ತಾ ಪರಕಜ ತಿರುಮಲೇಶ್ವರ ಭಟ್ಟ ಎಂಬವರ ಹೆಸರು ಹೇಳಿದೆ.
ಹೌದು, ಅವರು
ಅವರ ಅಣ್ಣ ಸುಬ್ರಾಯ ಭಟ್ರು ಅಂತ ಇದ್ದರು.
ಓ
ಆ ಸುಬ್ರಾಯ ಭಟ್ರು ಅವರು ವಿವಾಹಿತರಲ್ಲ, ಅವರು ಕೊನೆಯವರೆಗೆ ಬ್ರಹ್ಮಚಾರಿಗಳಾಗಿದ್ದವರು. ಬಹಳ ದೊಡ್ಡ ವೇದಾಂತ ಪಂಡಿತರು.
ಓಕೆ,
ಅವರು ವೇದಾಂತ ಶಿರೋಮಣಿ, ಎಲ್ಲಿ ಇದೇ ಮೈಲಾಪುರ ಕಾಲೇಜಿನಲ್ಲಿ ವೇದಾಂತ ಶಿರೋಮಣಿ ಓದಿದವರು ಆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಬಹಳ ದೊಡ್ಡ ವಿದ್ವಾಂಸರು.
ಮದ್ರಾಸಿದ್ದದು.
ಹೌದು. ಹಾಗೆ ಅದೇ ಕಾಲೇಜಿನಲ್ಲಿ ಇವನು ವ್ಯಾಕರಣ ಶಿರೋಮಣಿ ಓದಿದ್ದಾನೆ. ಈಗ ಹೈಸ್ಕೂಲಿನಲ್ಲಿ ಅಧ್ಯಾಪಕನಾಗಿದ್ದಾನೆ. ಸ್ವಲ್ಪ ಕೃಷಿಯನ್ನು ಮಾಡ್ತಾನೆ ಸ್ವಲ್ಪ, ಮತ್ತು ಈ ಸಾಂಸ್ಕೃತಿಕ ವಿಷಯಗಳಲ್ಲೆಲ್ಲ ಆಸಕ್ತಿ ಇದೆ ಅವನಿಗೆ.
ಹೌದು ಹೌದು ಹೌದು
ಹಾಗೆ ಅವನಿಗೆ ಇಬ್ಬರು ಮಕ್ಕಳಿದ್ದಾರೆ, ಶಾಲೆಗೆ ಹೋಗ್ತಾ ಇದ್ದಾರೆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ.
ಹಾಂ ಹೌದು
ಮೊಮ್ಮಗನಿಗೂ ಕೂಡ ಓದುವ ಅಭ್ಯಾಸ ಉಂಟು. ಓದುವ ಅಭ್ಯಾಸ ಉಂಟು ಅಂತ ಹೇಳಿದರೆ ಅವ ಗಜಾನನ ಶರ್ಮರ ಚೆನ್ನಭೈರಾದೇವಿ ಅದನ್ನು ಪೂರ್ತಿಯಾಗಿ ಓದಿ ಅವರಿಗೆ ಫೋನ್ ಮಾಡಿದಂತೆ, ನಿಮ್ಮ ಚೆನ್ನಭೈರಾದೇವಿ ನಾನು ಪೂರ್ತಿಯಾಗಿ ಓದಿದ್ದೇನೆ, ನಾನು ವಿಭು ಅಂತ ಹೇಳಿ, ನಾನು 6ನೇ ಕ್ಲಾಸು 7ನೇ ಕ್ಲಾಸಿನ ವಿದ್ಯಾರ್ಥಿ, ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಫೋನ್ ಮಾಡಿದಂತೆ.
ಹೌದು. ಓ ವಾ,
ಅದಕ್ಕೆ ಅವರು ವಿಭು ಎಂಬ ಒಬ್ಬ ವಿದ್ಯಾರ್ಥಿ ನನಗೆ ಫೋನ್ ಮಾಡಿದ್ದಾನೆ, ನನಗೆ ಬಹಳ ಸಂತೋಷ ಆಯಿತು, ಇಡೀ ಆ ಕಾದಂಬರಿ ಪುಸ್ತಕವನ್ನು ನಾನು ಓದಿದ್ದೇನೆ ಅಂತ ಅವ ಹೇಳಿದ. ಹೀಗೆಲ್ಲ ಅವರು ಒಂದು ಪ್ರತಿಕ್ರಿಯೆ ಕೊಟ್ಟರು, ಭಾಳ ಖುಷಿಯಾಯಿತು. ಹಾಗೆ ಹಾಗೆ ಮಕ್ಕಳು ಮುಂದುವರಿತಾ ಇರುವಂಥದ್ದು ನಮಗೆ ತುಂಬ ಸಂತೋಷದ ವಿಷಯ.
ಇದು ಹೌದು. ಕೊನೆಯ ಪ್ರಶ್ನೆ ಸರ್, ತುಂಬ ಗೌರವಗಳು ನಿಮಗೆ ಸಿಕ್ಕಿದೆ.
ಹಾಂ ಹಾಂ
ಈಗ ವಿಶ್ವೇಶ ಪ್ರಶಸ್ತಿ ಅಥವಾ ರಾಮವಿಠಲ ಪ್ರಶಸ್ತಿ, ಹೀಗೆ ನಿಮಗೆ ಹೆಚ್ಚು ಖುಷಿ ಕೊಟ್ಟಂಥದ್ದು ಯಾವುದು? ಸಾಹಿತ್ಯ ಸಮ್ಮೇಳನಗಳಲ್ಲಿ ಅಧ್ಯಕ್ಷ ಪದವಿ ಸಿಕ್ಕಿದೆ, ಜಿಲ್ಲಾ ಸಮ್ಮೇಳನ ಸಿಕ್ಕಿದೆ, ಕಳೆದ ವರ್ಷ ಧರ್ಮಸ್ಥಳದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಪದವಿ ನಿಮಗೂ ಸಿಕ್ಕಿದೆ.
ನಾವು ಯಾವುದನ್ನು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ,
ಭಾಳ ದೊಡ್ಡ ಒಂದು ಗೌರವದ ವಿಷಯಗಳದು.
ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣ ಪ್ರಾರಂಭ ಮಾಡುವಾಗ ನಾನು ಹೇಳಿದೆ, ಇದು ಈ ಅಧ್ಯಕ್ಷ ಪದವಿ ಎಂಬಂಥದ್ದು ಕನ್ನಡದ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರು ಪಡೆದಂತಹ ಪದವಿ, ಅವರು ಕುಳಿತಂತಹ ಕುರ್ಚಿ ಇದು.
ಹೌದು
ಈ ಕುರ್ಚಿಯಲ್ಲಿ ಕುಳಿತುಕೊಂಡು ಅಧ್ಯಕ್ಷ ಪದವಿಯನ್ನು ಅನುಭವಿಸುವಂಥದ್ದು ನಾನು ಬಯಸಿದ್ದೂ ಅಲ್ಲ, ನಿರೀಕ್ಷಿಸಿದ್ದೂ ಅಲ್ಲ. ಇದು ಮಂಜುನಾಥನ ಪ್ರಸಾದವಾಗಿ ಮಾತಾಡುವ ಮಂಜುನಾಥನ ಮೂಲಕ ಬಂದಿದೆ, ಬಂದದ್ದನ್ನು ಸ್ವೀಕರಿಸಿದ್ದೇನೆ ಅಂತೇಳಿ.
ಖಂಡಿತ.
ಹಾಗೆ ಯಾವುದೇ ಪ್ರಶಸ್ತಿಯನ್ನು ನಾವು ಬಯಸಿಕೊಂಡು ಇಲ್ಲ, ಯಾವುದೇ ಪ್ರಶಸ್ತಿಯನ್ನು ಅದರ ಹಿಂದೆ ಹೋಗುವಂಥ ಪ್ರಶ್ನೆಯೂ ಇಲ್ಲ. ಅದಾಗಿ ಬಂದಿದೆ, ಬಂದಾಗ ಸಂತೋಷದಿಂದ ಸ್ವೀಕಾರ ಮಾಡಿದ್ದೇನೆ, ತೆಕ್ಕೊಂಡಿದ್ದೇನೆ. ಇದು ನಾನು ಮಾಡಿದಂಥ ಕೆಲಸವನ್ನು ನೋಡಿ ಇನ್ನಷ್ಟು ಕೆಲಸ ಮಾಡುವೆಂಬ ಸೂಚನೆಯನ್ನು ಕೊಡುವುದಕ್ಕೆ ಮಾಡಿದಂತಹದ್ದು ಅಷ್ಟೇ.
ಹೌದು. ಮತ್ತು ಅದಕ್ಕಿಂತ ಹೆಚ್ಚು ಪಾಂಡಿತ್ಯ ಮತ್ತು ನಿಮ್ಮ ಶಾಸ್ತ್ರದ ಕಡೆಗಿರುವಂಥ ನಿಮ್ಮ ಒಂದು ವಿಶೇಷವಾದ ಒಲವು.
ಏನೋ
ಹಾಗೆ
ಅಂತೂ ಅದು ನಡೀತಾ ಇದೆ. ಈಗಲೂ ಸರ್ಕಾರದ ಉದ್ಯೋಗದಿಂದ ನಾನು ನಿವೃತ್ತನಾಗಿದ್ದೇನೆ. ಆ ನಿವೃತ್ತಿಗೆ ಅರ್ಥ ಏನು ಅಂತ ಹೇಳುವಂಥದ್ದನ್ನು ಮೊನ್ನೆಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣದಲ್ಲಿ ಹಾಕಿದ್ದೇನೆ.
ಉಡುಪಿ ಜಿಲ್ಲಾ ಸಾಹಿತ್ಯ, ಹೌದು ಹೇಳಿದಿರಿ ನೀವು.
ಉಡುಪಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಭಾಷಣದಲ್ಲಿ ಹಾಕಿದ್ದೇನೆ ಅದನ್ನು.
ಹೌದು ಹೌದು ಹೌದು
ಇದು ನಿವೃತ್ತಿ ಅಂತ ಹೇಳಿದರೆ ಅದು ನಿರ್ಗತವಾದ ವೃತ್ತಿ, ಹೊರಟು ಹೋದ ವೃತ್ತಿ ಅಂತ ಅರ್ಥ ಅಲ್ಲ. ನಿತರಾಂ ವೃತ್ತಿ ಅಂದರೆ ವಿಶೇಷವಾಗಿ ಇನ್ನಷ್ಟು ಪರಿಪೂರ್ಣವಾಗಿ ಮಾಡಬಹುದಾದಂಥ ಕೆಲಸ ಅಂತ. ಈಗ ಉದಾಹರಣೆ ಹೇಳ್ತೇನೆ. ಈಗ ಉದ್ಯೋಗ ವಿಶ್ರಾಂತನಾದರೂ ಸರ್ಕಾರ ಸಂಬಳ ಕೊಡ್ತಾ ಇದೆ.
ಹೌದು.
ಯಾವುದು? ಪೆನ್ಷನ್ ಎಂಬ ಹೆಸರು ಅದಕ್ಕೆ.
ಹೌದು ಹೌದು
ಹೆಸರು ಪೆನ್ಷನ್ ಅಂತೇಳಿ, ಪಿಂಚಣಿ ಪೆನ್ಷನ್ ಅಂತ ಹೇಳ್ತಾರೆ. ಆದರೆ ಹಣ ಯಾರ್ದು? ನಮ್ಮ ರಾಜ್ಯದ ತೆರಿಗೆದಾರರದ್ದು.
ಹೌದು.
ಅವರು ನನ್ನನ್ನು ಸಾಕ್ತಾ ಇದ್ದಾರೆ. ಅಂದರೆ ಕನ್ನಡದ ಹೆಸರಿನಲ್ಲಿ ಕನ್ನಡದ ಸರ್ಕಾರ ನನಗೆ ಹಣ ಕೊಡ್ತದೆ.
ಪಿಂಚಣಿ ಕೊಡ್ತಾ ಉಂಟು.
ಇದು ಊಟ ಮಾಡಿ ನಿದ್ರೆ ಮಾಡು ಅಂತ ಹೇಳೋದಕ್ಕ ಅಲ್ಲ, ಸಾಧ್ಯವಾದಷ್ಟು ನಿನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡು ಅಂತೇಳಿ.
ಹೌದು, ಅಲ್ಲ,
ನಮ್ಮ ನರಸಿಂಹಭಟ್ರು ನೋಡಿ, ಮಾರ್ಗದರ್ಶಕರು ಎಂತೆಂಥವರಿದ್ದಾರೆ ಅಂತೇಳಿ ಅದನ್ನು ನಾನು ಹೇಳಿದ್ದೇನೆ. ಅವರು ಹೇಳಿದರು, ಉದ್ಯೋಗ ನಿವೃತ್ತಿ ಅಂದರೆ ಏನು ಅಂತೇಳಿ. ಉದ್ಯೋಗ ನಿವೃತ್ತಿ ಅಂತ ಹೇಳಿದರೆ ಕೆಲಸ ಮಾಡಲಿಕ್ಕೆ ಟೈಮ್ ಟೇಬಲ್ ಇಲ್ಲ ಅಂತ ಅರ್ಥ ಅಷ್ಟೇ ಅಂತ.
ಓ ವಿಶೇಷ.
ನೋಡಿ, ಒಂದು ಹೊಸತಾಗಿ ನೋಡುವಂಥದ್ದೊಂದು ವಿಷಯವನ್ನು.
ಹೌದು
ನೀನು ಕಾಲೇಜಿಗೆ ಹೋಗುವಾಗ ಟೈಮ್ ಟೇಬಲ್ ಪ್ರಕಾರ ಕೆಲಸ ಮಾಡಬೇಕು, ಆ ಕೆಲಸ ಮಾಡಲೇಬೇಕು ಅಂತ ಹೇಳುವಂಥದ್ದು. ಈಗ ಟೈಮ್ ಟೇಬಲ್ ಇಲ್ಲ, ಎರಡರ್ಥ ಅದಕ್ಕೆ.
ಹೌದು
ಟೈಮ್ ಟೇಬಲ್ ಇಲ್ಲ ಅಂದರೆ ಯಾವಾಗ ಬೇಕಾದರೂ ಮಾಡ್ಬೋದು ಅಲ್ಲ, ಟೈಮ್ ಟೇಬಲ್ ಗಮನಿಸಿ ಮಾಡುವಂಥದ್ದಲ್ಲ, ಅದಕ್ಕಿಂತ ಹೆಚ್ಚು ಮಾಡಬೇಕು ಅಂತ ಅರ್ಥ.
ಹೌದು.
ಹಾಗೆ ಆದ್ದರಿಂದ ನನಗೆ ಎಷ್ಟು ಸಾಧ್ಯವೋ ಅಷ್ಟು ಸಾಹಿತ್ಯದ ಕೆಲಸ ಅದು ಇದು ಮಾಡ್ತಾ ಇರೋದು.
ಮಿತಿ.
ಭಾಷಣ ಮಾಡಿದರೂ ಅದು ಸಾಹಿತ್ಯದ ಕೆಲಸವೇ, ಬರೆದರೂ ಸಾಹಿತ್ಯದ ಕೆಲಸವೇ.
ಹೌದು, ಒಂದು
ಹೀಗೆ ಈ ಧೋರಣೆಯಲ್ಲಿ ನಾನು ಇದ್ದೇನೆ. ಇದನ್ನು ಎಲ್ಲಿಯೂ ಹೇಳಬಹುದು, ನನ್ನಿಂದ ಸಾಧ್ಯವಾದಷ್ಟು. ಟೈಮ್ ಟೇಬಲ್ ಇಲ್ಲ, ನನ್ನ ಸಾಂಸಾರಿಕ ವಿಷಯಗಳಿರ್ತವೆ, ಬಂಧುಗಳಲ್ಲಿ ಹೋಗುವುದು ಬರುವುದು, ಮದುವೆಗಳು, ಇನ್ನೊಂದು ಕಾರ್ಯಕ್ರಮಗಳು, ಮನೆಯ ಕೆಲಸಗಳು ಅದು ಇರ್ತವೆ, ಇದ್ದೇ ಇರುವಂಥದ್ದು.
ಅದನ್ನು ನಿಭಾಯಿಸ್ತೇನೆ.
ಆದರೆ ಒಂದು ಸಮಸ್ಯೆ ಏನಂದರೆ ಮೊದಲಿನಷ್ಟು ಓದಲಿಕ್ಕೆ ಸಮಯ ಸಿಕ್ಕುವುದಿಲ್ಲ ಎಂಬಂಥದ್ದು ಒಂದು ದೊಡ್ಡ ಕೊರತೆ. ಈಗ ಹೊಸತು ಹೊಸತು ಏನು ಬರ್ತಾ ಇದೆ ಕನ್ನಡದಲ್ಲಿ, ಎಲ್ಲವನ್ನೂ ಓದಿಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ, ಅದೊಂದು ಕೊರತೆಯೇ, ಅದೊಂದು ಕೊರತೆಯೇ.
ಹೌದು.
ಮತ್ತು ನಾನು ತುಂಬ ವೇಗವಾದ ಓದುಗ ಅಲ್ಲ, ಕೆಲವರು ಬಹಳ ವೇಗವಾಗಿ ಓದುವವರಿದ್ದಾರೆ.
ಹೌದೌದು.
ಈಗ ಉದಾಹರಣೆಗೆ ಆರ್ ಗಣೇಶರು, ಅವರು ಕೆಲವು ಪುಸ್ತಕಗಳನ್ನೆಲ್ಲ ಒಂದೆರಡು ಗಂಟೆಗಳಲ್ಲಿ 200-300 ಪುಟಗಳನ್ನೆಲ್ಲ ಓದಿ ಪೂರ್ತಿ ಅವಗತ ಮಾಡಿಕೊಂಡು ಬಿಡುವಂಥದ್ದನ್ನು ನೋಡಿದ್ದೇನೆ ನಾನು. ಅಷ್ಟೆಲ್ಲ ವೇಗವಾಗಿ ನನಗೆ ಓದಲಿಕ್ಕೆ ಆಗುವುದೂ ಇಲ್ಲ. ಮತ್ತು ನನಗೆ ಈ ಕಂಪ್ಯೂಟರ್ ಪರಿಜ್ಞಾನ ಇಲ್ಲ. ಆಮೇಲೆ ಮೊಬೈಲಿನಲ್ಲಿ ನಾನು ಬೇಕಾದ್ದನ್ನು ಬರೆಯಲಾರೆ. ಎಲ್ಲ ನಾನು ಬರೆದದ್ದನ್ನು ಯಾರಾದರೂ ಅಕ್ಷರ ಸಂಯೋಜನೆ ಮಾಡಿ ಆಮೇಲೆ ಅದನ್ನು ತಿದ್ದುವಾಗ ಇನ್ನಷ್ಟು ವಿಷಯಗಳನ್ನು ಸೇರಿಸಿ ಬೇಕಾದರೆ ಬದಲಾವಣೆ ಮಾಡಿ ಹೀಗೆಲ್ಲ ಮಾಡಬೇಕಾಗ್ತದೆ. ತಿದ್ದಿ ತೀಡಿ ಬರೆವೆ ಎಂಬುದು ಸೇಡಿಯಾಪು ಅವರ ಒಂದು ಪ್ರತಿಜ್ಞೆ.
ಮಾತು. ಓ
ಹೆಚ್ಚು ಬರೆದವನಲ್ಲ, ನಿಚ್ಚ ಬರೆದವನಲ್ಲ, ಮೆಚ್ಚಿಸಲು ಬರೆಯುವ ಅಭ್ಯಾಸವಿಲ್ಲ. ಇಚ್ಛೆಗೆದೆಯೊಪ್ಪಿ ಬಗೆ ಬಿಚ್ಚಿದರೆ ಕಣ್ಗೆ ಮೈ ಹೆಚ್ಚುವಂದದಿ, ಕಣ್ಣಿಗೆ ಕಾಡಿಗೆ ಹಾಕಿದ ಹಾಗೆ ಅಷ್ಟು ಸೂಕ್ಷ್ಮವಾಗಿ ತೀಡಿ ತಿದ್ದಿ ಬರೆವೆ, ಅದು ಅವರ ಗ್ರಂಥ ಪ್ರತಿಜ್ಞೆ.
ಅಬ್ಬಾ ವಾ.
ಅದು ಹಾಗೆ ಇನ್ನೊಂದು ಒಬ್ಬ ಹಿರಿಯ ವ್ಯಾಖ್ಯಾನಕಾರ ಮಲ್ಲಿನಾಥ ಅಂತೇಳಿ ಕಾಳಿದಾಸನ ಗ್ರಂಥಗಳ ವ್ಯಾಖ್ಯಾನ ಮಾಡಿದವನು ಮಲ್ಲಿನಾಥ, ಅವ ಹೇಳಿದಂಥ ಒಂದು ಮಾತುಂಟು, ಅದು ಅವರ ಮಾತೇ.
ಹ್ಞೂ
ಅದು ಹಾಗೇ ಬರೆಯೋದು ನಾನು ಸಂಶೋಧನೆ ವಿಷಯದಲ್ಲಿ ಹೀಗೆಯೇ ಅಂತ ಹೇಳಿದ್ದಾರೆ ಅವರು.
ಹ್ಞೂ
ನಾಮೂಲಂ ಲಿಖ್ಯತೆ ಕಿಂಚಿನ್ ನಾನಪೇಕ್ಷಿತ ಮುಚ್ಯತೆ.
ಓ
ಅಮೂಲವಾದ್ದು, ಮೂಲ ಇಲ್ಲದೆ, ಆಧಾರ ಇಲ್ಲದೆ ನಾನು ಯಾವುದು ಬರೆಯೋದಿಲ್ಲ.
ಬರೆಯುವುದಿಲ್ಲ.
ಅನಪೇಕ್ಷಿತವಾದ್ದು ಅಂದರೆ ಲೆಕ್ಕಕ್ಕಿಂತ ಹೆಚ್ಚಾದ್ದು ಅದನ್ನು ಬರೆಯೋದು ಇಲ್ಲ.
ಓಹೋ.
ಎಷ್ಟು ಬೇಕೋ ಅಷ್ಟೇ, ಆಧಾರ ಇದ್ದು ಬರೀತೇನೆ ಅಂತ ಮಲ್ಲಿನಾಥ ಹೇಳಿ. ಇದು ನನಗೆ ಬಹಳ ಪ್ರಿಯವಾದ ಮಾತು ಅಂತ ಸೇಡಿಯಾಪು ಅವರು ಹೇಳಿದ್ದಾರೆ. ಅದು ಅವರು ತುಂಬ ಸಲ ಹೇಳಿ ನನ್ನ ಮನಸ್ಸಿನಲ್ಲಿ ಅದು ಸರಿ ಅಂತ ಕಂಡಿದೆ. ಆ ಮಾರ್ಗವನ್ನು ನಾನು ಅನುಸರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ ಅಷ್ಟೇ.
ಹಿಂದೆ ಕೂಡ ಇಂಥ ಚಿಂತನೆಗಳಿದ್ದು
ಚಿಂತನೆಗಳಿದ್ವಪ್ಪ, ನಾವು ಎಷ್ಟೋ ಬಾರಿ ನಾವು ಹೇಳೋದೇ ಹೊಸ್ತು ಅಂತ ಆಲೋಚನೆ ಮಾಡೋದು ಅಲ್ಲ.
ನಾವು ಅಲ್ಲಪ್ಪ,
ಹಿಂದಿನವರು ತುಂಬ ಹೇಳಿದ್ದಾರೆ, ನಾವು ಹಿಂದಿನವರನ್ನು ಓದಲಿಲ್ಲ, ಹಿಂದಿನವರನ್ನು ತಿಳಿಲಿಕ್ಕೆ ಪ್ರಯತ್ನ ಮಾಡಲಿಲ್ಲ, ಸಾಲದು.
ಅದೇ
ಎಂತೆಂಥ ವಿದ್ವಾಂಸರಾಗಿ ಹೋಗಿದ್ದು ನಮ್ಮ ಕಾಲದಲ್ಲಿ ನಾವು ನೋಡಿದಂಥ ವಿದ್ವಾಂಸರು. ರಂಗನಾಥ ಶರ್ಮರ ಹೆಸರನ್ನು ನಾನು ಹೇಳಲೇ ಇಲ್ಲ.
ಕರೆಕ್ಟ್. ಇಲ್ಲ ಇಲ್ಲ, ಹೌದು.
ರಂಗನಾಥ ಶರ್ಮರು ಎಂಥ ವಿದ್ವಾಂಸರು, ಅವರನ್ನು ಕೂಡ ಸಂಪರ್ಕಿಸಿ ಅವರ ಜೊತೆಗೆ ಕೆಲವು ಮಾತುಗಳನ್ನು ಆಡುವಂಥ ಅವಕಾಶ ನನಗೆ ಲಭಿಸಿತ್ತು. ಅವರ ಮಗ ರಂಗನಾಥ ಶರ್ಮರು ವ್ಯಾಕರಣ, ಸಾಹಿತ್ಯ, ವೇದಾಂತ ಇದರಲ್ಲೆಲ್ಲ ವಿದ್ವಾಂಸರು.
ಹ್ಞೂ ಹ್ಞೂ
ಪ್ರೊಫೆಸರ್ ಎನ್ ರಂಗನಾಥ ಶರ್ಮ ವಿದ್ವಾನ್, ಹೌದು.
ವಿದ್ವಾನ್ ವಿದ್ವಾನ್.
ಅವರು ಬೆಂಗಳೂರಿನ ಸಂಸ್ಕೃತ ಕಾಲೇಜಿನಲ್ಲಿ ಅಧ್ಯಾಪಕರಾಗಿದ್ದಂಥವರು, 3-4 ಶಾಸ್ತ್ರಗಳಲ್ಲಿ ವಿದ್ವತ್ವವನ್ನು ಪಡೆದಂಥವರು.
ಹ್ಞೂ
ಅವರ ಮಗ ಇಲ್ಲಿ ಸಿಂಡಿಕೇಟ್ ಬ್ಯಾಂಕಿನಲ್ಲಿ ಉಡುಪಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಆಗ ಬಂದು ಒಂದು ತಿಂಗಳು ಎಲ್ಲ ಇರ್ತಾಯಿದ್ರು ಇಲ್ಲಿ. ಆವಾಗ ನಾನು ಅವರ ಭೇಟಿಗೆ ಹೋಗ್ತಾಯಿದ್ದೆ.
ಹ್ಞೂ
ನನಗೆ ಹಿರಿಯರನ್ನು ಕಾಣಲಿಕ್ಕೆ ಒಂದು ಪ್ರೀತಿ, ಹೋಗ್ತಾಯಿದ್ದೆ.
ಹೌದು.
ಆಗ ನಾನೊಂದು ವಿಷಯ ಹೇಳಿದೆ ಅವರ ಹತ್ರ. ಮುಳಿಯ ತಿಮ್ಮಪ್ಪಯ್ಯನವರು ಅವರ ಕವಿರಾಜ ಮಾರ್ಗ ವಿವೇಕದಲ್ಲಿ ಕಾರಕಗಳ ಬಗ್ಗೆ ಹೇಳಿದ್ದಾರೆ. ಕಾರಕಗಳ ಬಗ್ಗೆ ಹೇಳಿದ್ದಲ್ಲಿ ಸ್ವಲ್ಪ ಕೆಲವೆಲ್ಲ ಏನೋ ಅಂತ ತಪ್ಪಿದ್ದ ಹಾಗೆ ಕಾಣುತ್ತದೆ, ಕಾಣುವುದಿಲ್ಲ, ಅದು ಎಂತ ಅಂತ ಯಾಕೆ ಹಾಗೆ ಹೇಳಿದರು ಅಂತ ಗೊತ್ತಾಗುವುದಿಲ್ಲ.
ಹ್ಞೂ
ಪ್ರಥಮ ಪುರುಷಕ್ಕೆ ಕಾರಕ ಉಂಟು ಅಂತೆಲ್ಲ ಅವರು ಹೇಳಿದ್ದಾರೆ. ಷಷ್ಠಿ ಕಾರಕ ಇಲ್ಲ ಅನ್ನೋದು ಉಂಟು, ಹೀಗೆಲ್ಲ ಏನೋ ವ್ಯತ್ಯಾಸಗಳುಂಟು ಅವ್ರು ಹೇಳಿದ್ದಲ್ಲಿ ಅಂತ ಹೇಳಿದ. ಅದು ಆ ಪುಸ್ತಕ ನಾನು ನೋಡಲಿಲ್ಲ ಅಂತ ಹೇಳಿದೆ. ನಾನು ಪುಸ್ತಕ ತಗೊಂಡೋಗಿ ಕೊಟ್ಟೆ, ಓದಿದರು. ಓದಿ ತಿಮ್ಮಪ್ಪಯ್ಯನವ್ರು ಹೇಳಿದ್ದು ಶಾಸ್ತ್ರೀಯವಾಗಿ ಇಲ್ಲ ಇದರಲ್ಲಿ ಹಾಗಾದರೆ ಅದರ ಬಗ್ಗೆ ಒಂದು ಲೇಖನ ಬರೀಬೇಕು ಅಂತ ನಾನು ಹೇಳಿದೆ. ಒಂದು ಲೇಖನ ಮಾಡಿದ್ರಲ್ವ, ಅವರ ವ್ಯಾಕರಣಶಾಸ್ತ್ರದ ಪರಿವಾರ ಅಂತ ಒಂದು ಪುಸ್ತಕ ಬಂದಿದೆ, ಅದರಲ್ಲಿ ಆ ಲೇಖನ ಸೇರಿದೆ.
ಓಹೋ. ಹ್ಞೂ.
ಆಮೇಲೆ ಪಂಚಮಿ ವಿಭಕ್ತಿಯ ಬಗ್ಗೆ ವಿವಾದಗಳು ನಡೆದವು. ಸೇಡಿಯಾಪುರ್ ಪಂಚಮಿ ವಿಭಕ್ತಿ ಅಂತ ಒಂದು ಲೇಖನ ಬರೆದಿದ್ದರು, ಅದರ ಬಗ್ಗೆ ವಿವಾದ. ಅದರಲ್ಲಿ ರಂಗನಾಥ ಶರ್ಮರಿಗೂ ಸೇಡಿಯಾಪು ಅವರಿಗೂ ವಿವಾದಗಳು ನಡೆದಿವೆ, ಲೇಖನಗಳು ಒಟ್ಟಾಗಿವೆ ಅದೆಲ್ಲ.
ಓಕೆ.
ಹಾಗೆ ವ್ಯಾಕರಣಶಾಸ್ತ್ರದ ಪರಿವಾರ ಎಂಬ ಆ ಪುಸ್ತಕ ಗೋವಿಂದ ಪೈ ಸಂಶೋಧನಾ ಕೇಂದ್ರದಿಂದ ಬಂತು. ಅದನ್ನು ನಾನೇ ಕರಡಚ್ಚು ಸಂಪಾದಕಲ್ಲ, ಕರಡಚ್ಚು ನೋಡಿದ್ದೆ.
ಸಂಪಾದಕ. ಹ್ಞೂ
ಅದರಲ್ಲಿ ಆ ಲೇಖನ ಬರೆದು ನನಗೆ ಕೊಟ್ಟರು ರಂಗನಾಥ ಶರ್ಮರು. ಇದರಲ್ಲಿ ನಿಮಗೆ ಅರ್ಥವಾಗದಿರುವುದು ಅಥವಾ ಬೇರೆ ವಿವರಗಳು ಬೇಕು ಅಂತ ಹೇಳುವಂಥ ಭಾಗ ಗುರುತಿಸಿ ಅಂತ ಹೇಳಿದರು.
ಹ್ಞೂ
ನಾನೊಂದು 22 ಕಡೆಗಳಲ್ಲಿ ಅದನ್ನು ಗುರುತು ಹಾಕಿ ಕೊಟ್ಟಿದ್ದೆ ಆಗ ಆ ಲೇಖನದಲ್ಲಿ.
ಹ್ಞೂ.
ಅವರು ಅದರಲ್ಲಿ ಇದಕ್ಕೆ ವಿವರ ಸಾಕು, ಇದಕ್ಕೆ ಸಾಕು, ಒಂದೊಂದು ಎರಡು ಮೂರನ್ನು ಬಿಟ್ಟು ಬಾಕಿ ಎಲ್ಲದಕ್ಕೂ ಎರಡೆರಡೋ ನಾಲ್ಕು ನಾಲ್ಕು ಆರಾರೋ ಒಂದೊಂದು ಪ್ಯಾರಾಗ್ರಾಫೋ ಎಲ್ಲ ಸೇರಿಸಿದರು. ಹೀಗೆ ನನಗೆ ಅನೇಕ ಮಂದಿಯ ಇದರಲ್ಲಿ ನಾನು ಹೇಳೋದಲ್ಲ, ಅಂಥ ವಿದ್ವಾಂಸರ ಸಂಪರ್ಕ ಲಾಭ, ಭಾಗ್ಯ, ಸಂಕಲ್ಪ ಭಾಗ್ಯ, ಸಂಪರ್ಕ ಭಾಗ್ಯ ನನಗೆ ಸಿಕ್ಕಿದೆ ಅಂತ ಹೇಳುವಂಥದ್ದನ್ನು ಹೇಳಿದಂಥ.
ಲಾಭ. ಹೌದು ಹೌದು.
ಹಾಗೆ
ಈಗಿನವರಲ್ಲಿ sir R Ganesh, S Karthik, Venkatachala Shastri.
R ಗಣೇಶರಿದೆ. Venkatachala ಶಾಸ್ತ್ರಿಗಳ ಹೆಸರಿನಲ್ಲಿ ನನಗೆ ಒಂದು ಪ್ರಶಸ್ತಿ ಸಾಹಿತ್ಯ ಪರಿಷತ್ತಿನಿಂದ ಬಂದಿದೆ.
ಹೌದು,
ಮೊನ್ನೆ ವೆಂಕಟಾಚಲ ಶಾಸ್ತ್ರಿಗಳ ಸನ್ಮಾನ ಕಾರ್ಯಕ್ರಮಕ್ಕೂ ಹೋಗಿದ್ದೆ ಗೋಖಲೆ ಸಂಸ್ಥೆಗೆ.
ಸಂಸ್ಥೆಗೆ ಬೆಂಗಳೂರು.
DVG ಅವರ ಹೆಸರಿನ ಆ ಜನ್ಮದಿನದ ಪ್ರಶಸ್ತಿಯನ್ನು ನನಗೆ ಕೊಟ್ಟಿದ್ದಾರೆ.
ಹ್ಞೂ,
ಎಲ್ಲ ಹಿರಿಯರು, ದೊಡ್ಡವರು, ಅವರ ಜ್ಞಾಪಕ ಚಿತ್ರ ಶಾಲೆಗೆ ಓದಿದರೆ ಸಾಕು, ಎಂತೆಂಥ ಜನಗಳ ಸಂಪರ್ಕ ಅವರಿಗಿತ್ತು ಅಂತ ಗೊತ್ತಾಗ್ತದೆ.
ನಿಜವಾಗಿಯೂ
ನಮಗೆ ಅಂಥ ಅಷ್ಟು ಜನ ಹಿರಿಯರ ಸಂಪರ್ಕ ಪಡೆಯುವ ಭಾಗ್ಯ ಬರಲಿಲ್ಲ. ಆದರೆ ಏನೋ ನಮ್ಮ ಭಾಗ್ಯದಲ್ಲಿ ಹಲವರು ಆ ಥರದವರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ.
ಹೌದು ಸರ್. ಈಗ ಕೊನೆಯ ಪ್ರಶ್ನೆ ಇದು.
ಹಾಂ, ಹೇಳಿ
ನಾನು ಕೊನೆಯದ್ದು ಅಂತ ಎರಡು ಮುಂದಕ್ಕೆ ಹೋಗಿದೆ.
ಹೇಳಿ ಹೇಳಿ
ಈಗ ಸಂಶೋಧಕರಿಗೆ ಈಗ ಇತ್ತೀಚಿನ ಸಂಶೋಧನಾ ಕೆಲಸಗಳು ನಿಧಾನಕ್ಕೆ ಸಾಗ್ತಾ ಇವೆ ಮತ್ತು ಸಂಶೋಧನೆಗಳು ಓದುಗಳಿಲ್ಲದೆ ಸಾಗ್ತಾ ಇವೆ, ಕ್ಷೇತ್ರ ಕಾರ್ಯಗಳಿಲ್ಲದೆ ಸಾಗ್ತಾ ಇವೆ. ಅಂದರೆ ಹಿಂದಿನವರು ಮಾಡಿದ್ದನ್ನು ಸ್ವಲ್ಪ ಆಚೆ ಈಚೆ ಮಾಡಿಕೊಡುವಂಥದ್ದಿದೆ.
ಇರ್ಬೋದು.
ಇದರ ಮಧ್ಯೆಯೂ ಕೂಡ ಅನೇಕ ಜನ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಡಾಕ್ಟರ್ ಆರ್ ಗಣೇಶ್ ಇರ್ಬೋದು, ಎಸ್ ಕಾರ್ತಿಕ್ ಇರ್ಬೋದು, ತುಂಬ ಜನ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇಂಥವರನ್ನು ಹೇಗೆ ನಾವು, ಅಂದರೆ ಇಂಥವ್ರು ಆಗಬೇಕಾಗಿದ್ರೆ ಹೇಗೆ ನಾವು ಕೆಲಸ ಮಾಡಬೇಕು?
ನಾವು ನಮ್ಮ
ಸಂಶೋಧನೆ ಅಥವಾ ಯಾವುದೇ ಇರಲಿ ಒಂದು ಲೇಖ.
ಕೆಲಸಗಳನ್ನು ಮಾಡ್ತಾ ಹೋಗೋದು, ಅವರವರ ಆಸಕ್ತಿಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಹೋಗ್ತಾರೆ.
ಹೌದು
ಸಂಶೋಧನೆ ವಿಶ್ವವಿದ್ಯಾನಿಲಯದಲ್ಲಿಯೇ ನಡೀತದೆ ಎಂಬಂಥ ಭ್ರಮೆ ನಮಗೆ ಇಲ್ಲ.
ಹೌದು,
ವಿಶ್ವವಿದ್ಯಾನಿಲಯಗಳಲ್ಲಿ ಸಂಶೋಧನೆಗೆ ಅವಕಾಶಗಳಿವೆ, ಸಂಶೋಧನೆಗಳಿಗೆ ಪದವಿ ಇತ್ಯಾದಿಗಳನ್ನು ಕೊಟ್ಟು ಗೌರವಿಸುವಂಥ ಪದ್ಧತಿ ಇದೆ. ಎಷ್ಟೋ ಜನ ವಿಶ್ವವಿದ್ಯಾನಿಲಯಗಳನ್ನು ಹೊಂದದೆ ಅವರಷ್ಟಕ್ಕೆ ಅವರ ಕೆಲಸಗಳನ್ನು ಮಾಡಿಕೊಂಡು ಹೋದಂತಹದ್ದುಂಟು. ಈಗ ಗಣೇಶರು ಅಂಥವರೇ, ಅವರಿಗೆ ವಿಶ್ವವಿದ್ಯಾನಿಲಯಗಳು ಡಾಕ್ಟ್ರೇಟ್ ಇತ್ಯಾದಿಗಳೆಲ್ಲ ಕೊಟ್ಟಿವೆ, ಅದು ವಿಷಯ ಬೇರೆ.
ಕೊಟ್ಟಿವೆ. ಹೌದು,
ಕಾರ್ತಿಕರಿರುವಂಥ ಯಾವುದಕ್ಕೂ ಹೋಗಿಲ್ಲ. ಇನ್ನೂ ಅನೇಕ ಮಂದಿ ಆ ರೀತಿಯವರು ಇರಬಹುದು.
ಮಹೇಶ್ ಹೇಳಿದ್ರೆ, ಮಹೇಶ್ ಭಟ್ರು, ತುಂಬ ಜನ ಅಂಥವ್ರು, ತುಂಬ ಜನ.
ಹೌದು, ಅಂಥವರು ಅದು ಅವರವರ ಕೆಲಸಗಳನ್ನು ಅವರು ಮಾಡ್ತಾ ಹೋಗ್ತಾರೆ.
ಸಂಶೋಧನೆ ಅಂದಾಗ ನನಗೆ ನೆನಪಾಯ್ತು, ಈಗ ತುಂಬ ಜನಕ್ಕೆ ನೀವು ಗೈಡ್ ಮಾಡಿದ್ದೀರಿ.
ಹ್ಞೂ
ನಾನು ಆಗ ಕೇಳಲಿಕ್ಕೆ ಬಿಟ್ಟೋಯ್ತು ಅದು ಪ್ರಶ್ನೆ.
ಹಾಂ ಹ್ಞೂ
ಕುಪ್ಪಂ ಯೂನಿವರ್ಸಿಟಿ ಮತ್ತು ಹಂಪಿ ಯೂನಿವರ್ಸಿಟಿ, ಕನ್ನಡ ಯೂನಿವರ್ಸಿಟಿ, ಇಲ್ಲಿ ಎರಡರಲ್ಲೂ ಕೂಡ ನೀವು ಮಾರ್ಗದರ್ಶಕರಾಗಿ ಕೆಲಸ ಮಾಡಿದ್ರಿ. ಎಷ್ಟು ಜನ ನಿಮ್ಮ
ಕುಪ್ಪಂ ಯೂನಿವರ್ಸಿಟಿಗೆ ನಾನು ಹೋಗಿದ್ದೇನೆ. ಅಲ್ಲಿ ತುಳು ವಿಭಾಗ ಉದ್ಘಾಟಿತವಾಗುವಾಗ ಡಾಕ್ಟರ್ VS ಆಚಾರ್ಯರ ನೇತೃತ್ವದಲ್ಲಿ ಆ ಯೋಜನೆ ಆದ್ದು.
ಸಂದರ್ಭದಲ್ಲಿ?
ಅಲ್ಲಿ ತುಳು ವಿಭಾಗ ಇದೆ.
ಹೌದು ಹೌದು ಹೌದು,
ಡಾಕ್ಟರ್ VS ಆಚಾರ್ಯರು ಹೋಗಿದ್ದರು, ಬನ್ನಂಜೆ ಗೋವಿಂದಾಚಾರ್ಯರು ಹೋಗಿದ್ದರು, ನಾನು ಹೋಗಿದ್ದೆ.
ಒಟ್ಟಿಗೆ
ಒಂದು ವಿಚಾರ ಸಂಕಿರಣ ಇತ್ತು, ಅದಕ್ಕೆ ಹೋಗಿದ್ದೇನೆ.
ನಾನು ಇದ್ದೆ ಅವಾಗ, ನಾನು ಬಂದಿದ್ದೆ.
ಹೌದು. ಆಮೇಲೆ ನನ್ನ ಮಾರ್ಗದರ್ಶಕತ್ವದಲ್ಲಿ 3 ಜನ PhD ಪದವಿ ಪಡೆದಿದ್ದಾರೆ, 2 ಜನ MPhil ಪಡೆದಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಅವರಿಗೆ ನಾನು ಯಥಾಸಾಧ್ಯ ಬೇಕಾದ ಹಾಗೆ ಮಾರ್ಗದರ್ಶನ ಮಾಡಿದಂಥದ್ದುಂಟು, ನನಗೆ ತಿಳಿದದ್ದನ್ನು ಹೇಳಿದಂಥದ್ದುಂಟು. ಬರೆಯುವ ವಾಕ್ಯವು ಸರಿಯಾಗಿರಬೇಕು ಅಂತ ಹೇಳುವಂಥದ್ದು, ಸಾರ್ಥಕವಾಗಿರಬೇಕು ಮತ್ತು ತಪ್ಪುಗಳು ಬರಬಾರ್ದು, ಇದು ನಮ್ಮ ಉದ್ದೇಶ.
ಹೌದು.
ಒಂದು ಸಲ ಹಂಪಿಗೆ ಹೋದಾಗ ಹೇಳಿದರು, ಅಲ್ಲಿ ಈ ಪ್ರಬಂಧದಲ್ಲಿ ಅಕ್ಷರದೋಷಗಳು ಬರಲೇ ಇಲ್ಲ, ವಿಷ್ಣು ಭಟ್ರು ನೋಡಿದ ಕಾರಣ ಇರಬಹುದು ಅಂತ ಹಾಗೊಂದು ಮಾತು ಅಲ್ಲಿ ಹೇಳಿದ್ದನ್ನು ನಾನು ಕೇಳಿದ್ದೇನೆ.
ಹ್ಞೂ ಹ್ಞೂ
ಅದು ಯಾರೇ ನೋಡಲಿ, ಅದಕ್ಕೆ ತಪ್ಪುಗಳು ಬರಬಾರ್ದು.
ಹೌದು, ಖಂಡಿತ
ಅದರಲ್ಲಿ ಯಾರೋ ಒಬ್ಬ ತಪ್ಪಿಲ್ಲದೇ ಇರುವ ಬರವಣಿಗೆ ಮಾಡ್ತಾನೆ ಅಂದರೆ ಒಬ್ಬ ಅಲ್ಲ, ಎಲ್ಲರೂ ಮಾಡಬೇಕಾದಂಥದ್ದದು.
ನಿಜವಾದ ಮಾತು. ಹೌದು
ಇದು ಒಬ್ಬ ಆತ ತಪ್ಪಿಲ್ಲದೆ ಬರೀತಾನೆ ಅಂತಲ್ಲ, ತಪ್ಪು ಸಹಜ, ಭಾಳ ಸಹಜ ಅಂತ ಹಾಗೆ ಹೇಳುವುದಲ್ಲ.
ಹೌದು
ತಪ್ಪಿಲ್ಲದೆ ಬರೆಯುವಂಥದ್ದು ಆದರ್ಶ, ಅದನ್ನು ಸಾಧನೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಹಾಗೆ ನಾನು ಈ PhD degree ಮಾಡಿದ ನನ್ನ ವಿದ್ಯಾರ್ಥಿಗಳು ಅಂತ ಹೇಳುವವರು, ಅವರು ಯಾರಿದ್ದಾರೋ ಅವರ ಹತ್ರ ನಾನು ಹೇಳಿದ್ದೇನೆ, ನೀವು ಮುಂದುವರಿಸಿ, ಹೌದು, ನೀವು ಇನ್ನೂ ಬರವಣಿಗೆ ಮುಂದುವರಿಸಿ, ಸಂಶೋಧನೆ ಮುಂದುವರಿಸಿ ಅಂತ ಹೇಳಿದಂಥದ್ದುಂಟು.
ಹೌದು, ನಾನು ಒಬ್ಬ ಅದರಲ್ಲಿ. ಹೌದು ಹೌದು.
ಕೆಲವರು ಮುಂದುವರಿಸಿದ್ದಾರೆ. ಈಗ ಅನಿಲ್ ಕುಮಾರ್ ಶೆಟ್ಟಿ ಅಂತ ಅವರು ಉಡುಪಿ ಜಿಲ್ಲೆಯ ಸಾಹಿತ್ಯ ಪರಿಸರದ ಬಗ್ಗೆ 19ನೇ ಶತಮಾನ ಅಥವಾ 20ನೇ ಶತಮಾನ ಸಾಹಿತ್ಯ ಪರಿಸರ ಹೇಗಿತ್ತು ಅಂತ ಹೇಳೋದ್ರ ಬಗ್ಗೆ ಅಧ್ಯಯನ ಮಾಡಿ PhD ಪಡೆದಿದ್ದಾರೆ.
ಹ್ಞೂ
ಅವರು PhD ಆದ ಮೇಲೆ ಉಡುಪಿ ಜಿಲ್ಲಾ ಬರಹಗಾರರ ಕೋಶವನ್ನು ತಯಾರು ಮಾಡಿದರು.
ಹೌದು
ಬಹಳ ದೊಡ್ಡದು, ಬಹಳ ದೊಡ್ಡ ಕೆಲಸ ಅದು. ಅಷ್ಟಕ್ಕೆ ಕ್ಷೇತ್ರ ಕಾರ್ಯ ಮಾಡಿದರು. ನೀವು ಇದನ್ನು ಮಾಡಿ ಅಂತ ನಾನು ಅವರಿಗೆ ಸೂಚನೆ ಮಾತ್ರ ಕೊಟ್ಟದ್ದು, ಆದರೆ ಅವರು ಅದನ್ನು ಮಾಡಿದರು. ಹೀಗೆ ಮತ್ತೊಬ್ಬರು ಏನಾದರೂ ನೀವು ಮಾಡಿ ಅಂತೇಳಿದರೆ ನಮಗೆ ಸಮಯ ಸಿಗ್ತಾ ಇಲ್ಲ ಸರ್, ಮಾಡಬೇಕಂತ ಉಂಟು ಅಂತ ಅಷ್ಟೇ ಹೇಳ್ತಾ ಇದ್ದಾರೆ, ಅಷ್ಟೇ ಆಗಲಿಲ್ಲ ಇನ್ನೂ ಕೂಡ.
ಹ್ಞೂ ಹೌದು,
ಆಮೇಲೆ ನನ್ನ ಗೆಳೆಯರ ಅನೇಕರಲ್ಲಿ ಹೇಳಿದ್ದೇನೆ, ಕೊರೋನಾ ಸಮಯದಲ್ಲಿ ನಿಮಗೀಗ ಕಾಲೇಜಿಗೆ ಹೋಗಲಿಕ್ಕಿಲ್ಲ, ಎಂಥ ಕೆಲಸ ಮಾಡಲಿಕ್ಕಿಲ್ಲ, ನೀವು ಯಾವುದಾದ್ರೂ ಅನುವಾದ ಮಾಡಿ, ಯಾವುದಾದ್ರೂ ನಿಮ್ಮ ಒಂದು ಕಥೆಯನ್ನು ಅನುವಾದ ಮಾಡಿ ನಿಮ್ಮ ಭಾಷೆಗೆ ಅಥವಾ ನಿಮ್ಮ ಭಾಷೆಯಿಂದ ಬೇರೆ, ಹೀಗೆ ಏನಾದರೂ ಒಂದು ಮಾಡಿ ಅಂತ ಹೇಳಿದೆ.
ಕರೆಕ್ಟ್.
ಕೆಲವರು ಮಾಡಿದ್ದಾರೆ. ನನ್ನದು ಕೆಲವು ಕೆಲವು ಕೆಲಸಗಳು ಚಿಲ್ಲರೆ ಆಗಿದೆ ಅಷ್ಟೇ ಹೊರತು ಇಡೀ ಪುಸ್ತಕ ರೂಪದಲ್ಲಿ ಬರಲಿಲ್ಲ, ಪುಸ್ತಕ ರೂಪದಲ್ಲಿ ಬರಲಿಲ್ಲ.
ಪುಸ್ತಕ ರೂಪದಲ್ಲಿ ಬರಲಿಲ್ಲ.
ಈಗ ಪುರಾಲೇಖ ಅದು ಆ ಸಮಯದಲ್ಲಿ ಮಾಡಿದಂಥದ್ದು ಉಂಟು, ಅದರಲ್ಲಿ ತುಂಬ ಕೆಲಸಗಳು ಪುರಾಲೇಖದಲ್ಲಿ ಉಂಟು, ಈ ಯಕ್ಷಗಾನದ ಲೇಖನಗಳಲ್ಲಿ ಉಂಟು, ಆ ಕಾಲದಲ್ಲಿ ಮಾಡಿದಂಥದ್ದು ಉಂಟು ಅದರಲ್ಲಿ, ಅದು ಬರಬೇಕಾಗಿದೆ.
ಹ್ಞೂ ಯಕ್ಷಗಾನ ಉಂಟು. ಹ್ಞೂ
ಮತ್ತು ಇನ್ನು ವ್ಯಾಕರಣದ ಒಂದೆರಡು ಪುಸ್ತಕಗಳು ಬರಬೇಕಾದಂಥ ಅಗತ್ಯ ಉಂಟು.
ಹ್ಞೂ
ಹೀಗೆ ಇದು ನಮ್ಮ ಧೋರಣೆ, ನಮ್ಮದು ಕನ್ನಡದ ಕೆಲಸ ನಾವು ಮಾಡಬೇಕಾದಂಥದ್ದು.
ಓಕೆ.
ನಾನು ಕನ್ನಡ ಅಧ್ಯಾಪಕ ಅಂತ ಹೇಳಿ ಸರ್ಕಾರ ಒಪ್ಪಿಕೊಂಡು ಕೆಲಸ ಕೊಟ್ಟಿದೆ.
ಕೊಟ್ಟಿದೆ.
ಇನ್ನು ನಾನು ಕನ್ನಡ ಅಧ್ಯಾಪಕ ಹೌದು, ವಿನೀತನಾಗಿ ಕೆಲಸ ಮಾಡ್ತಾ ಇರೋದು ಅಷ್ಟೇ.
ಕೊನೆಯ ಮಾತು ಏನು ಸರ್ ಯುವಜನತೆಗೆ ಮತ್ತು ನಮ್ಮಂಥ ಅಧ್ಯಯನಶೀಲರಿಗೆ?
ಹಾಂ, ನಮ್ಮ ಅಷ್ಟು ದೊಡ್ಡ ಬೋಧನೆ ಎಲ್ಲ ಕೊಡುವ ವ್ಯಕ್ತಿ ನಾನಲ್ಲ, ನಾನೊಬ್ಬ ಅಧ್ಯಾಪಕ. ಓದುವುದು, ಬರೆಯುವುದು ಇತ್ಯಾದಿಗಳು ಅದನ್ನು ಬೆಳೆಸಿಕೊಳ್ಳಬೇಕು. ಆಮೇಲೆ ಸರಿಯಾದ ರೀತಿಯಲ್ಲಿ ಬರಿಬೇಕು, ಸರಿಯಾದ ರೀತಿಯಲ್ಲಿ ಆಲೋಚನೆ ಮಾಡಬೇಕು. ವಿಕೃತವಾಗಿ ಆಲೋಚನೆ ಮಾಡುವಂಥದ್ದು ಸರಿಯಲ್ಲ. ಮತ್ತು ಅಧ್ಯಾಪಕರಾದವರು ತಾವು ಸರಿಯಾಗಿ ತಿಳಿದು ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡಬೇಕು ಅಷ್ಟೇ. ಅದಕ್ಕಿಂತ ಹೆಚ್ಚು ನಾನೇನು ಹೇಳಲಿಕ್ಕಿಲ್ಲ. ನಮ್ಮ ಪ್ರಾಚೀನರು ಏನು ಬರೆದಿದ್ದಾರೆ ಅದನ್ನು ಆದಷ್ಟು ಹೆಚ್ಚು ನೋಡಿಕೊಳ್ಳುವಂಥದ್ದು ನಮಗೇ ಪ್ರಯೋಜನಕರ, ನಮ್ಮ ವ್ಯಕ್ತಿತ್ವಕ್ಕೂ ಪ್ರಯೋಜನಕರ, ನಮ್ಮ ಬರವಣಿಗೆಗೂ ಅದು ಆಧಾರ ಆಗ್ತದೆ, ನಮ್ಮ ಬೆಳವಣಿಗೆಗೂ ಆಧಾರ ಆಗ್ತದೆ. ನಮ್ಮ ವ್ಯಕ್ತಿತ್ವ ತುಂಬಿ ಬರುವುದಕ್ಕೂ ನಮ್ಮ ಪ್ರಾಚೀನರ ಬರವಣಿಗೆಗಳನ್ನು ನೋಡಿದರೆ ಪ್ರಯೋಜನ ಆಗ್ತದೆ. ಈಗ ರಾಮಾಯಣ, ಮಹಾಭಾರತ ಇತ್ಯಾದಿಗಳು, ಅದು ಭಾಳ ದೊಡ್ಡ ರಾಮಾಯಣ ಭಾಳ ದೊಡ್ಡದು ಅಂತೇಳಿ ಹೀಗೆ ಹೇಳಿಬಿಡುವುದಷ್ಟೇ ಹೊರತು ರಾಮಾಯಣವನ್ನು ಓದಬೇಕೆಂಬುದಾಗಿ ಸಣ್ಣ ಸಣ್ಣ ಕೆಲವು ಕಥೆಗಳನ್ನು ಮಾತ್ರ ಓದುವುದು ಅಷ್ಟು ಮಾತ್ರ.
ಹೇಳುವುದಿಲ್ಲ. ಹೌದು,
ಅದಲ್ಲ, ನಾವು ಮೂಲ ರಾಮಾಯಣವನ್ನು ಓದಿದರೆ ನಮ್ಮ ಭಾಷೆಗೆ ಅನುವಾದ ಆಯಿಕೊಂಡು ಉಂಟು, ಅದನ್ನು ಓದ್ಬೋದಲ್ಲ.
ಹೌದು,
ರಂಗನಾಥ ಶರ್ಮರು ಅನುವಾದ ಮಾಡಿದಂಥದ್ದೇ ಉಂಟು, ಭಾರತ ದರ್ಶನದವರು ಮಾಡಿದ ಅನುವಾದ ಉಂಟು, CN Srinivasa Iyengar ಮಾಡಿದ ಅನುವಾದ ಉಂಟು ರಾಮಾಯಣದ್ದು. 3-4 ಅಳಸಿಂಗರಾಚಾರ್ಯರ ಅನುವಾದ ಹಳತುಂಟು, ಶತಮಾನ ಕಳೆದದ್ದು. ಹೀಗೆಲ್ಲ ಬೇರೆ ಬೇರೆ ಉಂಟು, ಓದಬಹುದು ಅಥವಾ ಮೂಲದಲ್ಲಿಯೂ ಓದಬಹುದು.
ಉಂಟು.
ನಾನು ಮೂಲದಲ್ಲಿ ರಾಮಾಯಣ ಪಾರಾಯಣ ಮಾಡಬೇಕು ಅಂತ ಹೊರಟೆ.
ಓ,
ನಮ್ಮ ಸ್ವಾಮಿಗಳು, ಗುರುಗಳು ರಾಮಾಯಣ ಓದಿ ಅಂತ ಒಂದು ಸಲ ಒಂದು ಉಪನ್ಯಾಸದಲ್ಲಿ ಹೇಳಿದ್ರು.
ನೀವು ಮಾಡ್ತಾ ಇದ್ದೀರಲ್ಲ.
ನಾನು 5ನೇ ಸಲದ ಓದಿನಲ್ಲಿದ್ದೇನೆ ಈಗ.
ಓ,
4 ಸಲ ಪೂರ್ತಿ ರಾಮಾಯಣವನ್ನು ಓದಿ ಆಯ್ತದೆ. ಎಲ್ಲ ಸಂಸ್ಕೃತ ಎಲ್ಲ ಅರ್ಥ ಆಗ್ತದೆ ಅಂತಲ್ಲ, ಆದರೆ ಬಹಳ ಚೆನ್ನಾಗಿದೆ, ಬಹಳ ಸರಳವಾಗಿದೆ, ನಮಗೆ ತುಂಬ ಪ್ರಯೋಜನಕಾರಿ. ಅರ್ಥಸಹಿತವಾಗಿಯೂ ಓದಬಹುದು.
ಓದ್ಬೋದು.
ನಾನಂತೂ ಅರ್ಥಸಹಿತವಾಗಿ ಅಲ್ಲ, ಹಾಗೆ ಓದ್ತಾ ಹೋದೆ. ಎಷ್ಟು ಅರ್ಥ ಆಗ್ತದೋ ಅಷ್ಟನ್ನು ಅರ್ಥ ಮಾಡಿಕೊಳ್ಳೋಣ ಅಂಥೇಳಿ. ಹಾಗೆ ಮಹಾಭಾರತವನ್ನಂತೂ ಓದಲಿಲ್ಲ. ಮಹಾಭಾರತವನ್ನು ಒಂದು ಸಲ ಓದಬೇಕು, ಪ್ರಯತ್ನ ಮಾಡಬೇಕು.
ಸಮಗ್ರ.
1 ಲಕ್ಷ ಶ್ಲೋಕ ಪರಿಮಿತಿಯುಳ್ಳಂಥದ್ದು.
ಯೋಪೋ, ಭಾಳ ಕಷ್ಟದ ಕೆಲಸ ಅದು. ಆದರೂ
ನಮ್ಮ ಕನ್ನಡದ ಗ್ರಂಥಗಳನ್ನೇ ಓದಿ ಆಗಲಿಲ್ಲ ನಮಗೆ, ಇನ್ನು ಸಂಸ್ಕೃತ ಓದೋದು ಯಾವಾಗ ಅಂತ ಹೇಳುವಂಥದ್ದು ಬೇರೆ ಸಮಸ್ಯೆ ಇರಲಿ.
ಯಾವಾಗ ಭಾಳ ಸಂತೋಷ ಆಯ್ತು ಸರ್.
ಹಾಂ,
ಸುಮಾರು 5 ಗಂಟೆಗಳ ಕಾಲ ನಮ್ಮ ಜೊತೆಗೆ ಒಂದಷ್ಟು ಸಂವಾದಗಳು ನಡೆಸಿಕೊಟ್ರಿ. ನನಗೂ ಸಂತೋಷ ಆಗಿದೆ, ಆಕಾಶವಾಣಿಗೂ ಸಂತೋಷ ಆಗಿದೆ. ಎಲ್ಲ ಬಂಧುಗಳ ಪರವಾಗಿ ನಿಮಗೆ ವಿಶೇಷವಾಗಿ ಕೃತಜ್ಞತೆಯನ್ನು, ನಮಸ್ಕಾರಗಳು ತಿಳಿಸ್ತೇನೆ.
ನಮಸ್ಕಾರ.
ನಮಸ್ತೆ.
ನನಗೂ ತುಂಬ ಸಂತೋಷ. ನಾವು ಹೀಗೆ ಯೋಗಕ್ಷೇಮ ಮಾತಾಡಿದ ಹಾಗೆ ಮಾತಾಡಿಕೊಂಡು ಹೋದಂಥದ್ದು.
ಹೌದು,
ಅದರಲ್ಲಿ 10 ಹಲವು ವಿಷಯಗಳು ಬಂದಿವೆ, ಹಲವು ಹಿರಿಯರ ಹೆಸರುಗಳು ಬಂದಿವೆ. ಆ ಹಿರಿಯರ ಹೆಸರುಗಳು ನಮ್ಮ ಮನಸ್ಸಿಗೆ ಬರುವ ಸಂದರ್ಭಗಳನ್ನು ನೀವು ಉಂಟು ಮಾಡಿದ್ದೀರಿ. ಅದಕ್ಕಾಗಿ ನಾನು ಸಂತೋಷ ಪಡ್ತೇನೆ. ನಮಸ್ಕಾರ.
ಧನ್ಯವಾದಗಳು. ಧನ್ಯವಾದಗಳು ಸರ್.
ಇದುವರೆಗೆ Smriti Dhwani ಮನದಾಳದ ಮಾತನ್ನು ಮಾಲೆಯಾಗಿಸಿದ ಸ್ಮೃತಿ ಚಿತ್ರದಲ್ಲಿ ಹಿರಿಯ ವಿದ್ವಾಂಸರಾದ ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಡಾಕ್ಟರ್ ಅರುಣ್ ಕುಮಾರ್ ಎಸ್ಆರ್ ಅವರು ನಡೆಸಿಕೊಟ್ಟ ಮಾತುಕತೆಯ 9ನೇ ಭಾಗ ಕೇಳಿದಿರಿ. ಮುಂದಿನ ಶುಕ್ರವಾರ ಮತ್ತೋರ್ವ ಪ್ರಮುಖ ವ್ಯಕ್ತಿಯೊಡನೆ Smriti Dhwani ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.